ಯಾರಿಗೆಲ್ಲ ಪದೇ ಪದೇ ಕೈ ಕಾಲುಗಳು ಮರಗಟ್ಟಿದ ಅನುಭವ ಆಗ್ತಾ ಇರತ್ತೆ, ಜೋಮು ಹಿಡ್ದಂಗೆ ಅನಿಸ್ತಾ ಇರತ್ತೆ, ಕೈ ಕಾಲುಗಳು ನಡುಕ ಬರ್ತಾ ಇರತ್ತೆ, ಅಂಗಾಲು ಅಂಗೈ ಪದೇ ಪದೇ ಉರಿ ಬರ್ತಾ ಇರೋದು, ತುಂಬ ಒಂದು ಉರಿ ಅನುಭವ ಆಗ್ತಾ ಇರತ್ತೆ, ಪಾದಗಳಲ್ಲಿ ಚುಚ್ಚಿದ ಅನುಭವ ಆಗ್ತಾ ಇರತ್ತೆ, ಅಲ್ಲಿ ಸ್ಪರ್ಶ ಜ್ಞಾನನೇ ಆಗೋದಿಲ್ಲ, ಏನು ಚುಚ್ಚಿದ್ರೂ ಕೂಡ ನಮಗೆ ಅಲ್ಲಿ ಒಂದು ಸ್ಪರ್ಶ ಜ್ಞಾನ ಅನ್ನುವಂಥದ್ದೇ ಇರೋದಿಲ್ಲ. ಈ ರೀತಿ ಆಗುವಂಥದ್ದು, ನರಗಳಲ್ಲಿ ವೀಕ್ನೆಸ್ ಹೆಚ್ಚಾಗಿ ಕಾಡುವಂಥದ್ದು, ಅಲ್ಲಿ ನರಗಳಲ್ಲಿ ಒಂದು ಬಾವು ಬರುವಂಥದ್ದು, ಊದೋ ಅಂಥದ್ದು, ತುಂಬ ಒಂದು ಪೇಯ್ನ್ ಹೆಚ್ಚಾಗಿ ಕಾಡುವಂಥದ್ದು, ಈ ರೀತಿಯೆಲ್ಲ ಪದೇ ಪದೇ ಆಗ್ತಾ ಇರತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ಒಂದು ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಹೋದಾಗ ನಮಗೆ ಈ ರೀತಿಯೆಲ್ಲ ಅನುಭವ ಆಗ್ತಾ ಇರತ್ತೆ. ಅದು
ನಾನು ಹೇಳುವಂಥ ಒಂದು ಸಿಂಪಲ್ ಮನೆಮದ್ದುಗಳನ್ನು ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಮ್ಮ ದೇಹದಲ್ಲಿ ಆ ಒಂದು ರಕ್ತ ಸಂಚಾರ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ರ ಜೊತೆಗೆ ಆ ನರಗಳಲ್ಲಿ ಸೆಳೆತ, ನೋವು, ಮರಗಟ್ಟೋದು, ಜೋಮ್ಗಟ್ಟೋದು, ಈ ರೀತಿ ಚುಚ್ಚಿದ ಅನುಭವ ಆಗುವಂಥದ್ದು, ಕೈ ಕಾಲು ಪದೇ ಪದೇ ಉರಿ ಬರೋದು, ಈ ರೀತಿ ಸಮಸ್ಯೆಗಳು ಕೂಡ ಒಂದು ಒಳ್ಳೆಯ ಅದ್ಭುತವಾದಂಥ ಪರಿಹಾರವನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ಅಂತ ಹೇಳಿ ನೋಡ್ಕೊಳ್ಳೋಣ.
ನಾನಿಲ್ಲಿ ಅರಿಶಿಣವನ್ನು ತೊಗೊಂಡಿದ್ದೀನಿ. ನೀವು ಅಂಗಡಿನಲ್ಲಿ ಸಿಗುತ್ತಲ್ಲ ಆ ರೀತಿ ಅರಿಶಿಣಕ್ಕಿಂತ ಈ ರೀತಿ ಕೊಂಬು ಸಿಗುತ್ತಲ್ಲ, ಅದನ್ನು ನೀವು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಒಂದು ಅರಿಶಿಣದಲ್ಲಿ ಕರ್ಕುಮಿನ್ ಅನ್ನುವಂಥ ಒಂದು ತುಂಬಾ ಸ್ಪೆಷಲ್ ಆಗಿರುವಂಥ ಒಂದು ಕಾಂಪೌಂಡ್ ಇರುತ್ತೆ. ಇದು ನಮ್ಮ ಶರೀರದಲ್ಲಿ ರಕ್ತ ಸಂಚಾರ ಅನ್ನುವಂಥದ್ದು ಸರಿಯಾಗಿ ಆಗುವಂತೆ ಮಾಡುತ್ತೆ. ನರಗಳಲ್ಲಿ ಇನ್ಫ್ಲಮೇಷನ್ನು, ನೋವು ಏನಾದರೂ ಇತ್ತು ಅಂದರೆ ಒಂದು ನರಗಳಲ್ಲಿ ಸೆಳೆತ, ನೋವು, ಊತ ಈ ರೀತಿ ಆಗ್ತಾ ಇರೋದನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಯಾವ ರೀತಿಯಾಗಿ ತೊಗೊಳ್ಬೇಕು ಅಂದರೆ, ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡರನ್ನು, ನಾನು ಮೊದಲೇ ಹೇಳಿದಾಗೆ ತುಂಬ ಪ್ಯೂರ್ ಆಗಿರುವಂಥ ಅರಿಶಿಣದ ಪೌಡರನ್ನು ತೊಗೊಳ್ಳಿ. ತುಂಬ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟನ್ನು ಇದು ನೀಡುತ್ತೆ. ತುಂಬ ಬೇಗನೆ ನರಗಳಲ್ಲಿ ವೀಕ್ನೆಸ್ಸು, ನೋವು, ಸೆಳೆತ, ಊತ, ಬಾವು ಅಥವಾ ಮರಗಟ್ಟುವಂಥದ್ದು ಈ ರೀತಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ನಾವೇನು ಹಾಲು ಕುದಿ ಬರ್ತಾ ಇರುತ್ತಲ್ಲ ಆ ಸಮಯದಲ್ಲಿ ಅರಿಶಿಣದ ಪೌಡ್ರನ್ನ ಹಾಕ್ಬಿಟ್ಟು ಅದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಈ ರೀತಿ ಚೆನ್ನಾಗಿ ಕುದಿ ಬರೋವರೆಗೂ ಬಿಟ್ಕೊಳ್ಬೇಕು. ನೋಡಿ, ಇದು ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರೆಡಿ ಮಾಡ್ಕೊಂಡಿರೋವಂಥ ಹಾಲು ಏನಿರುತ್ತೆ ಅರಿಶಿಣದ ಹಾಲು, ಅದನ್ನು ಒಂದು ಗ್ಲಾಸಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಒಂದು ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ಒಂದು ಗ್ಲಾಸ್ ಹಾಲು ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ನಾವು ಯಾವ ಸಮಯದಲ್ಲಿ ಕುಡಿಬೇಕಪ್ಪ ಅಂದರೆ ರಾತ್ರಿ ಮಲಗೋ ಅಂಥ ಸಮಯದಲ್ಲಿ ಕುಡಿಬೇಕು. ಇನ್ನೇನು ಮಲಗ್ತೀವಿ ಅನ್ನುವಂಥ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಮೊದಲು ಈ ಒಂದು ಗ್ಲಾಸ್ ಹಾಲನ್ನು ಕುಡಿತಾ ಬನ್ನಿ. ಪ್ರತಿದಿನ ರಾತ್ರಿ ಈ ಒಂದು ಲೋಟ ಹಾಲನ್ನು ಕುಡಿತಾ ಬರೋದ್ರಿಂದ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದು ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂದರೆ ಚಿಟಿಕೆಯಷ್ಟು ಕಾಳು ಮೆಣಸಿನ ಪೌಡರ್ನ ಹಾಕ್ಕೊಳ್ಳಿ. ಇದು ನಮ್ಮ ಅರಿಶಿನ ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಚಿಟಿಕೆ ಆಗುವಷ್ಟು ನಾನಿಲ್ಲಿ ಒಣ ಶುಂಠಿ ಪೌಡರ್ ಬರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಒಣ ಶುಂಠಿ ಪೌಡರ್ ಕೂಡ ಅಷ್ಟೇ ನಮ್ಮ ನರಗಳಲ್ಲಿ ಸೆಳೆತ, ಊತ, ಬಾವು, ಮರಗಟ್ಟುವಂಥದ್ದು ಅಥವಾ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ಬ್ಲಾಕೇಜ್ ಆಗ್ತಾ ಇದೆ ಅಂದರೆ ಅದನ್ನೆಲ್ಲನೂ ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಕಾಳು ಮೆಣಸಿನ ಪೌಡರು ಮತ್ತು ಶುಂಠಿ ಪೌಡ್ರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿಗೆ ಸ್ವಲ್ಪ ಬೇಕು ಅಂತಂದರೆ ಬೆಲ್ಲ ಸೇರಿಸ್ಕೊಳ್ಬೋದು, ಬೆಲ್ಲದ ಪೌಡ್ರು ಸೇರಿಸ್ಕೊಳ್ಬೋದು, ಅಥವಾ ಜೇನುತುಪ್ಪವನ್ನು ಸೇರಿಸ್ಕೊಂಡು ಕೂಡ ನೀವು ಕುಡಿಬೋದು. ಈ ಒಂದು ಗ್ಲಾಸ್ ಹಾಲನ್ನು ಪ್ರತಿದಿನ ಕುಡಿತಾ ಬರೋದ್ರಿಂದ ಅದ್ಭುತವಾಗಿರುವಂಥ ಒಂದು ಒಳ್ಳೆ ರಿಸಲ್ಟ್ ಅನ್ನುವಂಥ ಸಿಗ್ತಾ ಹೋಗುತ್ತೆ. ನಂತರ ಎರಡನೇ ಮನೆ ಮದ್ದನ್ನು ನೋಡ್ಕೊಳ್ಳೋದಾದರೆ ನಾನಿಲ್ಲಿ ಚಕ್ಕೆಯನ್ನು ತಗೊಳ್ತಾ ಇದ್ದೀನಿ. ಈ ಒಂದು ಚಕ್ಕೆ ಅನ್ನುವಂಥದ್ದು ಏನಿರುತ್ತೆ ಇದು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಚಕ್ಕೆಯ ಕಷಾಯ ಅಥವಾ ಟೀಯನ್ನು, ದಾಲ್ಚಿನ್ನಿ ಟೀ ಅಂತಲೂ ಅನ್ಬೋದು. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ನಾನಿಲ್ಲಿ ಬಿಸಿಗಿಟ್ಕೊಂಡಿದ್ದೀನಿ. ಅದು ಇನ್ನೇನು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನೋಂಥ ಸಮಯದಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಚಕ್ಕೆಯನ್ನಾದರೂ ಹಾಕ್ಕೊಳ್ಬೋದು, ಅಥವಾ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಅದನ್ನಾದರೂ ಹಾಕ್ಕೊಳ್ಬೋದು. ಎರಡರಲ್ಲಿ ಒಂದನ್ನು ಹಾಕ್ಕೊಳ್ಳಿ. ಅಥವಾ ಮಾರ್ಕೆಟಲ್ಲಿ ಕೂಡ ನಿಮಗೆ ಚಕ್ಕೆ ಪೌಡ್ರು ಸಿಗುತ್ತೆ. ತುಂಬ ಒಳ್ಳೆಯದು ಅಂದರೆ ಮನೆಯಲ್ಲಿ ನೀವು ಸ್ವಲ್ಪ ಚಕ್ಕೆಯನ್ನು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಒಂದು ಎರಡು ಚಿಟಿಕೆ ಆಗುವಷ್ಟು ನೀವು ಈ ಒಂದು ಚಕ್ಕೆ ಪೌಡ್ರ್ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಳ್ಬೇಕು. ಆ ಚಕ್ಕೆಯ ಅಂಶ ಏನಿರುತ್ತೆ, ಒಳ್ಳೆಯ ಗುಣಗಳೇನಿರುತ್ತೆ ನೀರಲ್ಲಿ ಬಿಟ್ಕೊಳ್ಬೇಕು. ಹಾಗಾಗಿ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಕುದ್ದಾದ ಮೇಲೆ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೀವು ಚಕ್ಕೆ ಹಾಕಿದರೆ ಶೋಧಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಅಥವಾ ಪೌಡ್ರ್ ಹಾಕಿದ್ವಿ ಅಂದರೆ ಸ್ವಲ್ಪ ಈ ರೀತಿ ಶೋಧಿಸ್ಕೊಳ್ಳಿ. ಈ ಒಂದು ಟೀ ಅಥವಾ ಕಷಾಯವನ್ನು ನೀವು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಎರಡು ಬಾರಿ ಈ ಒಂದು ಕಷಾಯವನ್ನು ಕುಡಿತಾ ಬರೋದ್ರಿಂದ ವಿಪರೀತ ನರಗಳಲ್ಲಿ ಸೆಳೆತ, ನೋವು, ಬಾವು ಬರ್ತಾ ಇದೆ, ಮರಗಟ್ತಾ ಇದೆ, ಸೂಜಿ ಚುಚ್ಚಂಗೆ ಚುಚ್ಚುತ್ತಾ ಇದೆ, ತುಂಬ ಅಲ್ಲೆಲ್ಲ ಒಂಥರ ನಿಮಗೆ ಊದಿದ ಅನುಭವ ಆಗ್ತಾ ಇರತ್ತೆ, ತುಂಬ ನೋವು ಹೆಚ್ಚಾಗಿರತ್ತೆ. ಈ ರೀತಿ ಎಲ್ಲ ಆಗ್ತಾ ಇರೋಂಥ ಸಮಸ್ಯೆಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಚಕ್ಕೆಯನ್ನು ನಾವು ಒಂದು ಈ ರೀತಿ ಕುಡಿತಾ ಬರೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಇವತ್ತಿನ ಈ ರೆಮಿಡಿ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇ ರೆಮಿಡಿಯನ್ನು ನೋಡ್ಕೊಳ್ಳೋದಾದರೆ ಒಂದು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಇಂಚಾಗುವಷ್ಟು ಹಸಿ ಶುಂಠಿ, ಹಸಿ ಶುಂಠಿ ಏನು ಬರುತ್ತಲ್ಲ ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿಯನ್ನು ಈ ರೀತಿ ಮೇಲ್ಭಾಗದ ಸಿಪ್ಪೆನ ತೆಗೆದ್ಬಿಟ್ಟು ಅದನ್ನು ಜಜ್ಜಿಬಿಟ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರಿಗೆ ಒಂದು ಇಂಚ್ ಆಗುವಷ್ಟು ಶುಂಠಿಯನ್ನು ಹಾಕ್ಕೊಂಡು ಅದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಕೊಳ್ಬೇಕು. ಈ ಒಂದು ಶುಂಠಿ ಕಷಾಯ ಅಥವಾ ಶುಂಠಿ ಟೀ ಏನಿರುತ್ತೆ ಇದನ್ನು ಸಹ ಕುಡಿತಾ ಬರೋದ್ರಿಂದನೂ ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್ ಆಗಿರಲಿ ಅಥವಾ ತುಂಬ ಪೇಯ್ನ್ ಆಗ್ತಾ ಇದೆ, ಕೈ ಕಾಲುಗಳು ಮರಗಟ್ತಾ ಇದೆ ಅಥವಾ ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ತುಂಬ ಒಂದು ಆಯಾಸ ಸುಸ್ತು ಏನೇ ಇದ್ದರೂ ಒಂದೊಳ್ಳೆ ಎನರ್ಜಿ ಕೊಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ದೇಹವನ್ನು ಬಿಸಿಯಾಗಿಡಲಿಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಶುಗರ್ ಇರೋರಿಗೂ ಕೂಡ ಈ ಒಂದು ಶುಂಠಿ ಕಷಾಯ ಅನ್ನುವಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದರ ಬಳಕೆ ಅಂತೂ ಸಾವಿರಾರು ವರ್ಷಗಳಿಂದ ಮಾಡ್ತಾನೇ ಬಂದಿದ್ದೀವಲ್ವ. ಇದು ನಮ್ಮ ಒಂದು ಆಹಾರದ ರುಚಿಯನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಶುಂಠಿ ಕಷಾಯ ಅಥವಾ ಟೀಯನ್ನು ಕುಡಿತಾ ಬರೋದ್ರಿಂದ ನರಗಳಿಗೆ ಬೇಕಾಗಿರುವಂಥ ಒಂದು ಆಕ್ಸಿಜನ್ನು, ನ್ಯೂಟ್ರಿಯೆಂಟ್ಸು ಇದು ಪೂರೈಕೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ನರಗಳಲ್ಲಿ ಏನು ಸೆಳೆತ, ನೋವು, ಬಾವು ಅಥವಾ ಜುಮ್ ಅನ್ನೋದು, ಮರಗಟ್ಟುವಂಥದ್ದು ಈ ರೀತಿ ಎಲ್ಲ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮೂರನ್ನು ಒಂದೇ ದಿನ ಮಾಡಬೇಕು ಅಥವಾ ಮೂರನ್ನು ಕೂಡ ಪ್ರತಿದಿನ ಮಾಡಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ವಾರದಲ್ಲಿ ನೀವು ಒಮ್ಮೆ ಈ ಒಂದು ಹಾಲನ್ನು ಕಾಯಿಸ್ಕೊಂಡು ಕುಡೀರಿ, ಶುಂಠಿ ಟೀಯನ್ನು ಕುಡಿತಾ ಬನ್ನಿ. ಒಂದಿನ ಚಕ್ಕೆಯಿಂದ ಮಾಡ್ಕೊಂಡಿರೋಂಥ ಟೀ ಇರುತ್ತಲ್ಲ ಅದನ್ನು ಕೂಡ ಒಂದೊಂದು ದಿನ ಒಂದೊಂದನ್ನು ಮಾಡ್ತಾ ಬರೋದ್ರಿಂದನೂ ಕೂಡ ದೇಹದಲ್ಲಿ ಒಂದೊಳ್ಳೆ ಎನರ್ಜಿ ಹೆಚ್ಚಾಗತ್ತೆ, ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಏನು ನಮ್ಮ ನರಗಳ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಇದರಿಂದ ಒಂದು ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇಲ್ಲ, ನೋವು, ಬಾವು, ಸೆಳೆತ, ಊತ ಈ ರೀತಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಆಗಿ. Thank you.